ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to our channel, ನಿಮ್ಮ ಮನೆ ಮಗ S K ಚಾನಲ್ಗೆ. ಇವತ್ತು ಡೇ ನಂಬರ್ ಫಾರ್ಟಿ ಫೈವ್ ಅನ್ ನಲವತ್ತೈದು ದಿವಸ ಏನೇನಾಯ್ತು ಮೈ ಮೇನ್ ಪಾಯಿಂಟ್ಸ್ ಎಲ್ಲ ಅಂತಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿದಿರ ನೋಡಿದ್ರೆ ಮಾತ್ರ ನಿಮ್ಗೆ ಅರ್ಥ ಆಗುತ್ತೆ ಈ ವಿಡಿಯೋ. ಇಷ್ಟ ಆಗಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಷ್ಟ ಆದ ವಿಡಿಯೋ ಫಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ, ಗೌತಮಿ ಅವರು ಕಣ್ಣೀರು ಇಡ್ತಾರೆ. ಏನಕ್ಕೋಸ್ಕರ ಅಂತಂದರೆ, ಅವ್ರು ಬಂದ್ಬಿಟ್ಟು ಊಟದ ವಿಚಾರಕ್ಕೆ ಏನಂದರೆ, ಮನೇಲಿರೋ ಮೆಣಸಿನ ಪುಡಿನೇ ಸ್ವಲ್ಪ ಎಣ್ಣೆ ಹಾಕೊಂಡು ತಿಂತೀನಿ ಅಂತ ಅಂದ್ಬಿಟ್ಟು ಗೋಲ್ಡ್ ಸುರೇಶ್ ಅವ್ರ ಹತ್ರ ಕೇಳ್ತಾರೆ. ಆವಾಗ ಆ ವಿಚಾರಕ್ಕೆ ಮತ್ತೆ ಏನಂತಾರೆ ಅಂದರೆ, ಗೋಲ್ಡ್ ಸುರೇಶ್ ಅವರು ಮಾಡಂಗಿದ್ರೆ ಎಲ್ಲರಿಗೂ ಮಾಡ್ಕೊ ಮಾಡಿಬಿಟ್ಟು ತಿನ್ನಿ ಅಂತಂತಾರೆ. ಅದೇ ಮಾತು ಮತ್ತೆ ಮಂಜು ಅವರು ಸಹ ಅದೇ ಮಾತಂತಾರೆ. ಅದಕ್ಕೆ ಅವ್ರಿಗೆ ಬೇಜಾರಾಗ್ಬಿಟ್ಟು ಕಣ್ಣೀರು ಇಡ್ತಾರೆ. ಇದಾಗುತ್ತೆ ಪಾಯಿಂಟ್ ಬಿಟ್ಟು. ನೆಕ್ಸ್ಟ್ ಪಾಯಿಂಟ್ ಬಂದ್ಬಿಟ್ಟು ಏನಂದರೆ, ಬಿಗ್ ಬಾಸಿಂದ ಒಂದು ಟಾಸ್ಕ್ ಬರುತ್ತೆ. ಆ ಟಾಸ್ಕಲ್ಲಿ ಏನಂದರೆ, ಆ ಟಾಸ್ಕ್ ಹೆಸರು ಕೇಸರಿ ಕೇಸರಲ್ಲಿ ಆಡೋದಂದರೆ, ಆ ಒಂದು ಟೇಬಲ್ ಕೊಟ್ಟಿರ್ತಾರೆ. ಟೇಬಲ್ ಮೇಲೆ ಅವರ ಹೆಸರು ಒಂದು ಲೆಟರನ್ನು ಕೊಟ್ಟಿರ್ತಾರೆ. ಅದಕ್ಕೆ ತಕ್ಕಂತೆ ಆ ಒಂದು ಕೆಸರೇನು ಕಲ್ತಿರ್ತಾರೆ ಅದನ್ನು ಅದ್ರ ಮೇಲೆ ಇದು ಮಾಡಬೇಕು. ಅದನ್ನು ಎದುರಾಳಿ ತಂಡ ಬಂದ್ಬಿಟ್ಟು ಅದನ್ನು ಏನು ಮಾಡ್ತಾರೆ, ಅವ್ರು ಬಂದಾಗ ಇವರು ಪ್ರೊಟೆಕ್ಟ್ ಮಾಡ್ಕೊಬೇಕು ಅದನ್ನು. ಅದರಲ್ಲಿ ಬಂದ್ಬಿಟ್ಟು ಏನಂತಂದರೆ, ಅದರಲ್ಲಿ ಇನ್ನೊಂದು ಬಿಗ್ ಬಾಸ್ ಹೇಳ್ತಾರೆ ಅಂದರೆ, ಅದರಲ್ಲಿ ಅತಿ ಕಡಿಮೆ ಯಾರು ಅಂಕವನ್ನು ಪಡೆದಿರ್ತಾರೆ ಅವರು ಅದರಲ್ಲಿ ಎರಡು ಸುತ್ತಿರುತ್ತೆ, ಎರಡು ಸಾರಿ ಎರಡು ಮೂರು ಸುತ್ತಿರುತ್ತೆ. ಆ ಮೂರು ಸುತ್ತಲ್ಲಿ ಯಾರು ವಿನ್ ಆಗ್ತಾರೋ, ಅಂದರೆ ಯಾರು ಅತಿ ಕಮ್ಮಿ ತೊಗೊತಾರೋ ಆ ತಂಡನ ಆ ಟಾಸ್ಕಿಂದ ಹೊರಗಡೆ ಇಡಬೇಕು ಅಂತ ಅಂದ್ಬಿಟ್ಟು ಅಂತಾರೆ. ನೆಕ್ಸ್ಟ್ ಅದರಲ್ಲಿ ಮೊದಲೇ ಮೊದಲೇ ರೌಂಡ್ ಬರುತ್ತೆ. ಮೊದಲೇ ರೌಂಡಲ್ಲಿ ಬಂದ್ಬಿಟ್ಟು ಶಿಶಿರ್ ಅವರು ಮತ್ತು ಚಿತ್ರ ಇವರಿಬ್ಬರನ್ನ ಆಟದಿಂದ ಹೊರಗಡೆ ಇಡ್ತಾರೆ. ಅದು ಕಮ್ಮಿ ಬರುತ್ತೆ ಒಂದು ಟಾಸ್ಕಲ್ಲಿ, ಪ್ರೊಟೆಕ್ಟ್ ಮಾಡೋಕ್ಕಾಗಿಲ್ಲ. ಅದರಿಂದ ನೆಕ್ಸ್ಟ್ ಎರಡನೇ ರೌಂಡ್ ಬರುತ್ತೆ. ಎರಡನೇ ರೌಂಡಲ್ಲಿ ಬಂದಾಗ ಮಂಜು ಅವ್ರ ತಂಡ ಮತ್ತು ಗೋಲ್ಡ್ ಸುರೇಶ್ ಅವ್ರ ತಂಡ, ಈ ಎರಡು ತಂಡನೂ ಹೊರಗಡೆ ಇಡ್ತಾರೆ. ಇದಾಗಿತ್ತು ಪಾಯಿಂಟ್ ಎರಡು ಜೋಡಿನ. ನೆಕ್ಸ್ಟು ಇದರಲ್ಲಿ ಟೋಟಲಾಗಿ ವಿನ್ ಆಗಿದೆ ಯಾರು ಅಂತಂದರೆ ಗೌತಮಿ ಅವ್ರ ತಂಡ ವಿನ್ ಆಗುತ್ತೆ ಈ ಒಂದು ಟಾಸ್ಕಲ್ಲಿ. ನೆಕ್ಸ್ಟ್ ಬಂದ್ಬಿಟ್ಟು ನೆಕ್ಸ್ಟ್ ಬಂದ್ಬಿಟ್ಟು ಒಬ್ಬೊಬ್ಬರನ್ನೇ ಸದಸ್ಯನ ಬಂದ್ಬಿಟ್ಟು ಬಿಗ್ ಬಾಸ್ ಕರೀತಾರೆ. ಆ ರೂಮಲ್ಲಿ ಹೋಗ್ಬಿಟ್ಟು ಹೇಳ್ತಾರೆ ಏನಂತಂದರೆ, ನೀವು ಈ ತಂಡದಿಂದ ಬೇರೆ ತಂಡಕ್ಕೆ ಹೋಗಿ ಯಾರಿಗಾನ ಹೋಗೋರು ಹೋಗ್ಬೇಕು ಅಂತಿದ್ರೆ ಅವ್ರಿಗೆ ಇಷ್ಟ ಇದೆ, ಅವರು ಆ ತಂಡದಲ್ಲಿ ಇರ್ತಕ್ಕಂಥ ಹೆಸರನ್ನ ಹೇಳಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದು ಬಂದ್ಬಿಟ್ಟು ಟ್ರಂಪ್ ಕಾರ್ಡ್ಗೋಸ್ಕರ ಒಂದು ಟಾಸ್ಕ್ ಬರುತ್ತೆ. ಅದರಿಂದ ಅದ್ರಂದ್ಬಿಟ್ಟು ನಾಲ್ಕು ಜನ ಬಂದ್ಬಿಟ್ಟು ತ್ರಿವಿಕ್ರಮ್ ಅವ್ರನ್ನ ಆಯ್ಕೆ ಮಾಡ್ಕೊಂತಾರೆ. ಇದಾಗಿತ್ತು. ನೆಕ್ಸ್ಟ್ ಪಾಯಿಂಟ್ ಏನಂದರೆ, ಮತ್ತೆ ಅದೆಲ್ಲ ಆದಮೇಲೆ ಮತ್ತೆ ಎಲ್ಲರೂ ಮತ್ತೆ ಒಬ್ಬೊಬ್ಬರನ್ನೇ ಸದಸ್ಯನ ಕೊಟ್ಟು ಅವ್ರಿಗೆ ಕಾ ನಾಲ್ಕು ಜನನ ಸೆಲೆಕ್ಟ್ ಮಾಡೋರು ಕಾರಣ ಕೊಟ್ಬಿಟ್ಟು ಯಾಕೆ ತ್ರಿವಿಕ್ರಮ್ ಅವ್ರ ಜೋಡಿಗೆ ಹೋಗ್ತೀನಿ ಅಂದ್ಬಿಟ್ಟು ಸೂಕ್ತ ಕಾರಣ ಕೊಡಿ ಅಂತಂತಾರೆ. ಅದರಲ್ಲಿ ಎಲ್ಲ ಒಬ್ಬೊಬ್ರು ಒಂದು ಕಡೆ ಕಾರಣ ಕೊಡ್ತಾರೆ. ಬಟ್ ಅಂದರೆ ಅದ್ರಲ್ಲಿ ಇನ್ನೊಂದು ಚಾನ್ಸ್ ಏನು ಕೊಡ್ತಾರೆ ಅಂದರೆ, ತ್ರಿವಿಕ್ರಮ್ ಅವರು ಹೇಳ್ತಾರೆ ನೀವೇ ಯಾರನ್ನ ಬೇಕು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತಂದು ಬಂದಾಗ ಭವ್ಯ ಅವ್ರನ್ನ ಚೂಸ್ ಮಾಡ್ಕೊತಾರೆ. ಭವ್ಯ ಅವ್ರ ಜೊತೆ ಮುಂಜಿದ್ರೆ ಅವ್ರ ಸೈಡ್ಗೆ ಹೋಗ್ತಾರೆ. ಇವಾಗ ತ್ರಿವಿಕ್ರಮ್ ಅವರು ಅವ್ರ ಜೊತೆ ಟಾಸ್ಕ್ ಆಡ್ತಾರೆ. ಇದಾಗಿತ್ತು ಪಾಯಿಂಟು. ಇದು ಬಂದ್ಬಿಟ್ಟು ಇಷ್ಟು ಇನ್ ಮೈನ್ ಪಾಯಿಂಟ್ಸ್ ಆಗುತ್ತೆ. ನಿಮ್ಗೆ ಫುಲ್ ವೀಡಿಯೋ ಬೇಕಂತ ಜಿಯೋ ಸಿನಿಮಾದಲ್ಲಿ ಅವರೇ ಸಿಗುತ್ತೆ ನಿಮಗೆ. ಈ ವಿಡಿಯೋ ಇಷ್ಟ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಸಿಗುತ್ತೆ. See you, bye.